கல்யாணி ஒரு அம்மா தரம்பூரில் ஒரு அம்மா அம்மா அந்த பேசுன என்னம்மா என்ன சார் குழப்பமாக ಬಾಯಿಗೆ ಫೋನ್ ಕೊಡ್ತಾನೆ ಲಕ್ಷ್ಮಿದುರನ್ ಅಂತಾನೆ ಮಾತಿರೋ ಆನ ತಲೆ ಒಪ್ಪುತರೂನು ಆನ ನಾನು ಇವರ ಬೇಗನೆ ಮಾಡ್ಕೊಳಾರದು ಆನ ಬೋರ್ಡ್ ಪಾಕ್ರನ ಪ್ರೋಗ್ರಾಮ್ ಒಂದ್ಸೇ ಜೈ ಜಮ್ಮಾ ಕೂಟ ಏನಮಾಬೇಕು ಇಲ್ಲಿ ಇನ್ನಸಾರ್ ನನಿದು ಆಪ್ಸರ ಆನ್ ದೀಸರ ಮಹಾರಾಮ್ ಸಕರೆ ನಾನು ಬೋರ್ಡ್ ಆಮ್ಸಕಾದೆ ಹ್ ಜಮuna ಗೆ ಸುಪುರಾವ್ನ ಒಂದು ಅವಕಾಶ ತೆರಮ ಸಾಹೇಬರು ಹ್ ಬೋರ್ಡ್ ತಿಂಗೆ ಒಂದು ಮಾಸ ಆಗ್ಲು ಅಪ್ಪ ಇನ ಯಾರು ಹೇಳ್ಕೊಂಡ್ರೂ ಆವರು ಒಂದು ಮಗಳನ್ನ ಈ ಸಾಬಾ ಬೋರ್ಡ್ ಲೇ